ಕಾಲ್ತುಳಿತ ಪ್ರಕರಣ ಅಧಿಕಾರಿಗಳಿಗೆ ಅಮಾನತು ಶಿಕ್ಷೆ. ಯಾರು ಒಪ್ಪೋದಕ್ಕೆ ತಯಾರಿಲ್ಲ. ಜನರ ಪ್ರಾಣ ಕಾಪಾಡಿದ ಖಾಕಿ ಮೇಲೇನೆ ಗದಪ್ರಹಾರ ಮಾಡೋದು ಸರಿನಾ? ಐದು ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್. ಮೊನ್ನೆ ಜನರನ್ನ ಕಾಪಾಡಿದ್ದು ನಮ್ಮ ಪೊಲೀಸರು ಕಣ್ರಿ, ಹೆಮ್ಮೆ ಇದೆ. ನಿನ್ನೆ ಐವರು ಅಧಿಕಾರಿಗಳನ್ನ ಅಮಾನತು ಮಾಡಿ ಆದೇಶ ಹೊರಡಿಸಿದ್ರಲ್ಲ, ಯಾವ ನಿರ್ಧಾರ ಇದು? ನಿಮ್ಮ ನಿರ್ಧಾರ ಸರಿನಾ? ಜನರ ಪ್ರಾಣ ಕಾಪಾಡಿದಂತ ಖಾಕಿ ಮೇಲೇನೆ ಗದಪ್ರಹಾರ ಮಾಡಿರೋದು ನಿಜವಾಗ್ಲೂ ಒಳ್ಳೆ ನಿರ್ಧಾರ ಅಲ್ಲ, ಒಳ್ಳೆ ನಿರ್ಧಾರ ಅಲ್ಲ siddaramaiah ಅವರೇ. ಹೇಳ್ತಾ ಹೋದ್ರೆ ಸಾಲು ಸಾಲು ಸಿಕ್ಬಿಡುತ್ತೆ, ಆಮೇಲೆ ನಮ್ಮೇಲೇನೆ ಎಫ್ ಐ ಆರ್ ಮಾಡ್ಬಿಡ್ತೀರ. ಯಾವುದೇ ಎಫ್ ಐ ಆರ್ಗೂ ಕೂಡ ನಾವು ಭಯ ಪಡೋದಿಲ್ಲ. ಏನು ಒಂದು ಎರಡು ಎಫ್ ಐ ಆರ್ಗಳನ್ನೇನು ಮಾಡಿಲ್ಲ, ಮಾಡಿ, ತೊಂದರೆ ಇಲ್ಲ. ಈಗ ಪೊಲೀಸರು ಗೊತ್ತಾಗಿದೆ ನಿಮ್ಮ ಸರ್ಕಾರ ಎಂಥದ್ದು ಅಂತೇಳಿ. ಅತಿಥಿಗಳು ಜಾಯ್ನ್ ಆಗಿದ್ದಾರೆ ಇವತ್ತು ನಮ್ಮೊಂದಿಗೆ. ಪ್ಯಾನಲ್ ಇರ್ತಾರೆ ಬಿಜೆಪಿ ವಕ್ತಾರಾಗಿರುವಂಥ ಎಂ ಜಿ ಮಹೇಶ್ ಅವರು, ಬಿ ಜೆ ಡಿ ಎಸ್ ವಕ್ತಾರಾಗಿರುವಂಥ ನಾಗೇಂದ್ರ ಬಾಬು ಅವರು ಈಗ ಆಲ್ರೆಡಿ ಇಬ್ಬರು ಕೂಡ ಜಾಯ್ನ್ ಆಗಿದ್ದಾರೆ. ಹಿರಿಯ ವಕೀಲರು ಧನಂಜಯ ಅವರು ಕೆಲವೇ ಕ್ಷಣಗಳಲ್ಲಿ ಜಾಯ್ನ್ ಆಗ್ತಾರೆ. ಭಾಸ್ಕರ್ ಅವರು ನಿವೃತ್ತ ಪೊಲೀಸ್ ಅಧಿಕಾರಿ, ಬೆಂಗಳೂರು ಕಮಿಷನರ್ ಆಗಿದ್ದಂಥವ್ರು, ಅವರು ಕೂಡ ನಮ್ಮೊಂದಿಗೆ ಝೂಮ್ನಲ್ಲಿ ಜಾಯ್ನ್ ಆಗ್ತಾರೆ. ಬಸವರಾಜ್ ಮಾಲ್ಗತ್ತಿ ಅವರು ನಿವೃತ್ತ ಪೊಲೀಸ್ ಅಧಿಕಾರಿ, ಅವರು ಕೂಡ ನಮ್ಮೊಂದಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಾಯ್ನ್ ಆಗ್ತಾರೆ. ಟಿ ಆರ್ ಪ್ರಸಾದ್ ಅವರು ಅವರು ಕೂಡ ಜಾಯ್ನ್ ಆಗ್ತಾರೆ. ಮಾತಾಡ್ತಾ ಹೋಗ್ತೀನಿ, ಚರ್ಚೆನ ಶುರು ಮಾಡ್ತೀನಿ. ಎಂ ಜಿ ಮಹೇಶ್ ಅವರಿಂದ ನಾನು ಶುರು ಮಾಡ್ತೀನಿ. ಎಂ ಜಿ ಮಹೇಶ್ ಅವರೇ, I stand with police department, I stand with B Dayanand, I stand with D C P Shekhar, I stand with Vikas Kumar Vikas, I stand with A C P Balakrishna. ಯಾರು ಮಾಡಿದ ತಪ್ಪು? ಮಾಡಬೇಡಿ ಅಂತ ಹೇಳಿದಕ್ಕೆ ಇಂಥ ಒಂದು ಗೌರವ ಕೊಡ್ತಾ ಸರ್ಕಾರ. ನೀವು ಒಪ್ಕೊಳ್ಳಲ್ಲ, ಆದ್ರೂ ಕೂಡ ಹೇಗೆ ಖಂಡಿಸ್ತೀರಂತ ಹೇಳ್ಬಿಡಿ ಮೊದಲಿಗೆ.
ಇಲ್ಲ, ಏನು ಒಪ್ಕೊಳ್ಳೋದಿಲ್ಲ. ಒಂದು ಶಿವ ಶಿವನ ನಿಮ್ಗೊಂದು ವಿಷಯ ಹೇಳ್ತೀನಿ. ಒಂದು ಅತ್ಯಂತ ನಿರ್ದಯವಾದಂಥ ಸರ್ಕಾರ ಈ ದೇಶದಲ್ಲಿ ಯಾವ್ದಾರು ಇದ್ರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಒಬ್ಬ ಕೊತ್ವಾಲ್ ರಾಮಚಂದ್ರನ ಶಿಷ್ಯನನ್ನು, ಒಬ್ಬ ರೌಡಿಯನ್ನು ಬಚಾವ್ ಮಾಡೋಕ್ಕೋಸ್ಕರ ಅಮಾಯಕ ಪೊಲೀಸರನ್ನು ಇವತ್ತು ಈ ಕ್ರಮವನ್ನು ಮಾಡಿರತಕ್ಕಂಥದ್ದು ರಾಜ್ಯ ಸರ್ಕಾರ.
ನೇರವಾಗಿ ಹೇಳಿ, ಯಾಕೆ ಭಯನಾ?
ಇವತ್ತು ನೇರವಾಗಿ, ಅಲ್ಲ ನಾನು ಯಾರಿಗೆ ಭಯ, ನೇರವಾಗಿ ಈ ಇಡೀ ಪ್ರಕರಣದ ಏನು ಕಾರಣೀಭೂತರು ಯಾರಪ್ಪ ಅಂತಂದರೆ siddaramaiah ನವರು, dk shivakumar ಅವರು, ಪರಮೇಶ್ವರ್ ಅವರು.
ನೇರವಾಗಿ ಹೇಳಿ, ಭಯನಾ? ಹಾ ಹೇಳಿ.
ಇವರು ಮೂರು ಜನರನ್ನ ಈ ಕೂಡಲೇ ಬಂಧನ ಮಾಡಬೇಕು. ಬಂಧನ ಆಗಬೇಕಾಗಿರ್ತಕ್ಕಂಥದ್ದು ಯಾರಿಗಪ್ಪ ಅಂತಂದರೆ ಈ ಮೂರು ಜನರನ್ನ ಮೊದಲು ಬಂಧನ ಆಗಬೇಕಾಗಿರೋದು. ಸಾರ್ವಜನಿಕ ಜೀವನದ ಒಳಗಡೆ ಒಂದು ಮೇಲ್ಪಂಕ್ತಿ ಆಗಬೇಕಾದ್ರೆ siddaramaiah ನವರೇ, ಯಾರು ಸಾವನ್ನ ಪಟ್ಟಿದ್ದಾರೆ ಆ ಸಾವಿನ ಮಹತ್ವ ತಮಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊಳ್ತೇನೆ. ಮಗನನ್ನು ಕಳ್ಕೊಂಡಂಥ ತಂದೆಯ ನೋವು ನಿಮಗೆ ಎಲ್ಲರಿಗಿಂತ ಜಾಸ್ತಿ ಇದೆ ಅಂತ ನಾನು ಭಾವಿಸ್ತೇನೆ. ಮಾನವೀಯತೆ ಇಲ್ದಿರ್ತಕ್ಕಂಥ ಮೃಗೀಯ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು ಸಾರ್ವಜನಿಕ ಬದುಕಿನಲ್ಲಿ ಒಂದು ಒಳ್ಳೆ ಸಂಗತಿ ಅಲ್ಲ. ತಾವು ತಮ್ಮ ಮಗನ ಕಂಡ್ಕೊಂಡಾಗ ಹೆಂಗ್ ದುಃಖ ಪಟ್ಟಿದ್ದೀರೋ ಅದೇ ಥರ ಹನ್ನೊಂದು ಕುಟುಂಬಗಳು ಈ ಥರ ದುಃಖ ಪಡ್ತಾ ಇದ್ದಾರೆ. ನಿಮ್ಗೇನು ಅನ್ಸದೇ ಅಲ್ವಾ? ಈ ರಾಜಕಾರಣ ಒಂದೇನಾ ಮುಖ್ಯ? dk shivakumar ಅವ್ರಿಗೆ ಮುಖ್ಯಮಂತ್ರಿ ಆಗೋದು ಒಂದೇನೇ ಮುಖ್ಯ? ಏನು ಕರ್ನಾಟಕ ಏನು ಜಂಗಲ್ ರಾಜ? ಏನು ನೀವು ಅನಿಸ್ಕೊಂಡಂಗೆ ನೀವು ಅನ್ಕೊಂಡಂಗೆ ಕರ್ನಾಟಕ ಮಾಡ್ಬೋದು ಅಂತ? ಒಬ್ಬ ದಲಿತ ಅಧಿಕಾರಿ ದಯಾನಂದ್, ದಲಿತರ ಹೆಸರಲ್ಲಿ ಓಟ್ ತಗೋತೀರಿ, ದಲಿತರ ಹೆಸರಲ್ಲಿ ನಾಟಕ ಆಡ್ತೀರಿ. ಪೊಲೀಸರು ಮಾಡಿದಂಥ ತಪ್ಪೇನು? ಯಾರು ಪೊಲೀಸರ ಮಾತನ್ನ ಕೇಳದೆ ಯಾರು ಕಾರ್ಯಕ್ರಮ ಮಾಡಿದಂಥದ್ದು?
ಪರ್ಮಿಷನ್ ಕೊಡ್ಲಿಲ್ವಲ್ಲ, ಅದೇ ತಪ್ಪು.
ತಮ್ಮ ತೆವಲಿಗೆ ಕಾರ್ಯಕ್ರಮ ಮಾಡಿ. ಏ ಕ್ರಿಕೆಟ್ಗೂ ನಿಮ್ಗೂ ಏನು ಸಂಬಂಧ? ಏನು ಭಾಳ ನೀವು ಭಾಳ ಎಲ್ಲ ಕ್ರೀಡೆಗಳನ್ನ ಭಾಳ ಪ್ರೋತ್ಸಾಹ ಮಾಡಿಬಿಟ್ಟಿದ್ರ ನೀವು? ಒಂದು ನಯಾ ಪೈಸದ ಪ್ರೋತ್ಸಾಹ ಮಾಡೋದಿಲ್ಲ ನೀವು. ದೇಶೀಯ ಕ್ರೀಡೆ ಖೋಖೋ ನಿಮ್ಮ ವರುಣಾ ಕ್ಷೇತ್ರದ ಹೆಣ್ಮಗಳು ಭಾರತವನ್ನು ರೆಪ್ರೆಸೆಂಟ್ ಮಾಡಿ ತಗೊಂಡು ಬಂದ್ಲು. ಬೇರೆ ರಾಜ್ಯಗಳು ಐವತ್ತು ಲಕ್ಷ ರೂಪಾಯಿ ಕೊಟ್ಟರೆ ನೀವು ಐದು ಲಕ್ಷ ಕೊಟ್ಟಿದ್ದೀರಿ. ವಿರಾಟ್ ಕೊಹ್ಲಿ ಈಗ ಫಾರಿನ್ ಟೂರ್ಗೆ ಹೋಗ್ತಾರೆ ಅಂತೇಳಿ ಅವ್ರು ಬರೋಕ್ಕೂ ಮುಂಚೆ ಕಾರ್ಯಕ್ರಮ ಮಾಡಬೇಕು ಅಂತ ನಾಟಕ ಮಾಡ್ತೀರಿ ಸೇರ್ಕೊಂಡು. ಹನ್ನೊಂದು ಜನರ ಮುಗ್ಧರ ಹತ್ಯೆಗೆ ಕೊಲೆಗಡಕರು ನೀವು. ತಮ್ಮ ಕೈ ರಕ್ತದಿಂದ ಇವತ್ತು ಕಾಣ್ತಾ ಇದೆ. ಏನ್ ಮಾಡಕ್ ಕೊಟ್ಟಿದ್ದೀರಿ ನೀವು? ಇದೊಂದು ಆಡಳಿತನ? ಇವತ್ತು ರಾಹುಲ್ ಗಾಂಧಿಯಲ್ಲಿ ಬೊಬ್ಬೆ ಹಾಕೊಂಡು ಇಡೀ ದೇಶ ತಿರುಗ್ತಾರಲ್ಲ ರಾಹುಲ್ ಗಾಂಧಿ, ಆ ರಾಹುಲ್ ಗಾಂಧಿ ಎಲ್ಲೇ
ಪಹಲ್ಗಾಮ್ ಸಾಕ್ಷಿ ಹುಡ್ಕೋಕ್ ಹೋಗೋರೆ.
ಎಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರೇ? ಇದೇನಾ ಐವತ್ತು ವರ್ಷ ರಾಜಕಾರಣ ನೀವು ಮಾಡಿರೋಂಥದ್ದು ಅಲ್ರಿ? ನಾನು ಸಮಾಜವಾದಿ, ನಾನು ಲೂಯಿಯಾವಾದಿ, ನಾನು ಅಂತ ಸಿದ್ಧಾಂತವಾದಿ ಅಂತೆಲ್ಲ ಮಾತನಾಡ್ತಿರಲ್ಲ siddaramaiah ನವರೇ, ನಿಮ್ ಕೈಲಿ ತಾಕತ್ತಿಲ್ವಾ ನಿಮ್ಮ ಒಬ್ಬ ಮಂತ್ರಿನ ಕಿತ್ತಾಕಕ್ಕೆ? ನಿಮ್ಗೆ ಗೊತ್ತಿಲ್ವಾ ಯಾರಿದಕ್ಕೆ ಕಾರಣ ಅಂತೇಳಿ? ಯಾರ ಅನತಿಯಂತೆ ಈ ಕಾರ್ಯಕ್ರಮ ಆಯ್ತು ಅಂತ ನಿಮ್ಗೆ ಗೊತ್ತಿಲ್ವಾ?
ನಿಮ್ಮ ಕೈಲಿ ತಾಕತ್ತಿಲ್ಲ. ಆ ಕಾರಣಕ್ಕೆ ಇವತ್ತು dk shivakumar ಅಂತವರ ಒತ್ತಡಕ್ಕೆ ಒಳಗಾಗಿದ್ದೀರಿ. ತಮಗೆ ಆಸ್ಥಾನ ಕವಿಗಳ ತರ ಇಬ್ರು ಇಟ್ಕೊಂಡಿದ್ದೀರಿ. ಒಂದು ನಾಗಮೋಹನ್ ದಾಸ್ ಅವರು, ಇನ್ನೊಂದು ಮೈಕಲ್ ಕುನ್ಹಾ ಅವರು. ಒಂದು ಸಣ್ಣ ಕಿಮ್ಮತ್ತಿನ ಬೆಲೆ ಇಲ್ಲ ಈ ನೀವು ನೀವು ರಚನೆ ಮಾಡಿರ್ತಕ್ಕಂಥ ಈ ಒಂದು ಆಯೋಗಕ್ಕೆ. ಒಂದು ಸಿಂಗಲ್ ಬೆಂಚ್ ಆಯೋಗ ರಿಟೈರ್ಡ್ ಜಡ್ಜಿಂದ ನೀವು ನ್ಯಾಯ ಕೊಡ್ಸಕ್ ಸಾಧ್ಯನಾ? ನಿಮ್ಗೆ ಇನ್ಯಾವ ಜಡ್ಜಸ್ಗಳ ಕಾಣೋದಿಲ್ಲ ಕರ್ನಾಟಕದಲ್ಲಿ. ಇಬ್ಬರೇ, ಇಲ್ಲ ನಾಗಮೋಹನ್ ದಾಸು, ಇಲ್ಲ ಮೈಕಲ್ ಕುನ್ಹಾ. ಕರ್ನಾಟಕದಲ್ಲಿ ಯಾರು ಇದ್ದೀರಾ? ಯಾರು? ಎಂತ ನಾಚಿಕೆಗೇಡಿನ ಸರ್ಕಾರ ನಿಮ್ದು. ಒಂದು ಸಾಮಾಜಿಕ ಹೊಣೆಗಾರಿಕೆ ಬೇಡವಾ? ಒಂದು ಒಂದು ಅಕೌಂಟಬಿಲಿಟಿ ಇಲ್ಲ, ಒಂದು ಮಾರಲ್ ವ್ಯಾಲ್ಯೂಸ್ ಬೇಡವಾ? ಇರಲಿ, ಒಂದು ಪೊಲೀಸ್ ಅವ್ರದ್ದು ತನಿಖೆ ನಡೀಲಿ, ಬೇರೆ ತನಿಖೆ ನಡೀಲಿ, ಒಂದು ಮಾನವೀಯತೆ, ಒಂದು ಹ್ಯೂಮನ್ ಟಚ್, ಒಂದು ಮನುಷ್ಯತ್ವ.
ಓಕೆ ಓಕೆ
ಮನುಷ್ಯತ್ವಕ್ಕಿಂತ ನೀವು ರಾಜಕಾರಣ ದೊಡ್ಡದಾಗೋಯ್ತಾ? ನಾನು ಅದಕ್ಕೆ ಪ್ರಾರಂಭದಲ್ಲಿ siddaramaiah ಹೇಳಿದ್ದು, ನಮ್ಮ ಹಿಂದೂಗಳಲ್ಲಿ ಒಂದೇನಂದ್ರೆ ತಂದೆ ತಾಯಿಗಳ ಕ್ರಿಯೆಯನ್ನ ಮಗ ಮಾಡೋದು ನೋಡ್ತಾರೆ. ಆದ್ರೆ ದುರಂತ, ತಂದೆನೇ ತಾಯಿ ಅಂದ್ರೆ ಮಗನ ಕ್ರಿಯೆ ಮಾಡುವಂಥದ್ದು ಬಹಳ ದುರಂತ, ಅದು ಬಹಳ ನೋವು ಕೊಡುವಂಥದ್ದು. ತಾವು ಆ ನೋವನ್ನು ಪಟ್ಟಿದ್ದೀರಿ. ತಮ್ಮ ಮಗ ಕಳ್ಕೊಂಡಾಗ ಕರ್ನಾಟಕದ ರಾಜ್ಯ ಜನ ನಿಮ್ ಜೊತೆ ಜೋಡಿಸಿದ್ದಾರೆ. ಇವತ್ತು ಕರ್ನಾಟಕದ ಪ್ರತಿಯೊಂದು ಸಂಪಾದಕರು, ಕರ್ನಾಟಕದ ಪ್ರತಿಯೊಂದು ಮೀಡಿಯಾ, ಪ್ರತಿಯೊಬ್ಬರು ಕೂಡ ತಮ್ಮ ಸಂಪಾದಕೀಯದಲ್ಲಿ, ಎಡಿಟೋರಿಯಲ್ನಲ್ಲಿ ಪ್ರತಿಯೊಂದು ಚಾನಲ್ಲು ಸರ್ಕಾರ ತಪ್ಪಿತಸ್ಥ ಅಂತ ಹೇಳಿದೆ. ಡೆಮಾಕ್ರಸಿ ಒಳಗಡೆ ನಾಲ್ಕನೇ ಪಿಲ್ಲರು ಮೀಡಿಯಾ. ಈಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು ಸೋಷಿಯಲ್ ಮೀಡಿಯಾದೊಳಗಡೆ ಏನ್ ಟ್ರೆಂಡಿಂಗ್ ಇದೆ ಅಂತೇಳಿ. ಇಷ್ಟು ಜನ ವಿರೋಧ ಮಾಡಿದ್ರು, ಇಷ್ಟು ಜನ ನೀವು ತಪ್ಪಿತಸ್ಥರು ಅಂತ ಹೇಳಿದ್ರು, ನಿಮ್ಗೆ ಮಾನ ಮರ್ಯಾದೆ ಇಲ್ಲ.
ಓಕೆ ಬರ್ತೀನಿ ಬರ್ತೀನಿ ನಾಗ ಮಹೇಶ್ ಅವರೇ. ನಾಗೇಂದ್ರ ಅವರೇ, ಏನಕ್ಕಿಂತ ಒಂದು ನಿರ್ಧಾರ ತಗೊಂಡ್ರು ಕಾಂಗ್ರೆಸ್ನವರು?
ಸರ್, ಯಾರ್ದೋ ತಪ್ಪು ಯಾರೋ ಅನುಭವಿಸ್ತಾ ಇರ್ತಕ್ಕಂಥವ್ರು ಅನ್ನೋದು ಇವತ್ತು ಜಗತ್ ಜಾಹೀರಾಗಿದೆ.
ತಪ್ಪು ಮಾಡಿದ್ರೆ ಶಿಕ್ಷೆ ಸಿಗಲ್ವಾ ಈ ಸರ್ಕಾರದಲ್ಲಿ?
ಈಗ ಖಂಡಿತ ಅದನ್ನೇ ಹೇಳ್ತಾ ಇದ್ದೀನಿ. ಅನೇಕ ಸಂದರ್ಭಗಳಲ್ಲಿ ರಾಜ್ಯ ಸರ್ಕಾರದಲ್ಲಿ ಗುಂಪುಗಾರಿಕೆಗಳಿಂದನೇ ಈ ಪರಿಸ್ಥಿತಿ ಆಗಿರ್ತಕ್ಕಂಥದ್ದು. ಕೆಲವರು ಮುಖಗಳು ನೋಡಿ ನೀವು ಸ್ಪಷ್ಟವಾಗಿ ಕಾಣುತ್ತೆ, ಯಾವ ಒಂದು ಮುಖಂಡರುಗಳಿದ್ದಾರೆ, ಯಾರನ್ನ ಯಾವಾಗ ಸಿಗಾಕ್ಸಿ ಯಾರನ್ನ ಆ ಸ್ಥಾನದಿಂದ ಕೆಳಕ್ಕಿಳಿಸಿದ್ರೆ ನಾನು ಮುಂದಿನ ದಿನಗಳ ಆ ಸ್ಥಾನಕ್ಕೆ ಸೇರ್ಕೋತೀನಿ ಅನ್ನೋ ಒಂದು ದುರಾಸೆಯಿಂದ ಇವತ್ತಿಂದ ಒಂದು ಗುಂಪುಗಾರಿಕೆಗಳ ಕೆಲಸಗಳು ಮಾಡ್ಕೊತಾ ಇರ್ತಕ್ಕಂಥದ್ದು ಸ್ಪಷ್ಟ. ಅವತ್ತು ಎರಡು ಕಡೆ ಯಾಕೆ ಈ ಸನ್ಮಾನ ಸಮಾರಂಭಗಳು ಮಾಡಬೇಕು ಅಂತಕ್ಕಂಥದ್ದು ಇಡೀ ಅದರ ಹಿಂದಿನ ದಿನ ರಾತ್ರಿ ಎಲ್ಲ ಪೊಲೀಸರು ಕೆಲಸ ಮಾಡಿದ್ದಾರೆ, ಬೆಳಗಿನ ಜಾವ ತನಕನೂ ಪೊಲೀಸರು ಕೆಲಸ ಮಾಡಿದ್ದಾರೆ. ಹಾಗಾದ್ರೆ ಮಾರನೇ ದಿನ ಬೆಳಿಗ್ಗೆ ಆಗಲ್ಲ ಅಂತಕ್ಕಂಥದ್ದು ಹೇಳಿದ್ರು ಕೂಡ ಇವರು ವಿಧಾನಸೌಧದ ಮುಂದೆ ಇವರ ಒಂದು ಯಾಕೆ ಅಂತಂದರೆ ಇವತ್ತು ಯೂತ್ಸ್ ಎಲ್ಲ ಕೂಡ ಬೇರೆ ಕಡೆ ಇದ್ದಾರೆ, ಅವ್ರದ್ದೇ ಅಂತ ಚಿಂತನೆಗಳಿದೆ. ಆ ಯೂತ್ಸ್ನ ಈ ರೀತಿಲಿ ನಿಮಗೊಂದು ದುರಂತ ವಿಷಯ ಹೇಳ್ತೀನಿ ಸರ್. ಆದರೆ ಹಿಂದಿನ ದಿನ ಎಷ್ಟು ನಿಮಗೆ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಲಿಕ್ಕರ್ ಸೇಲ್ಸ್ ಆಗಿದೆ ಅಂದರೆ ನೂರ ಐವತ್ತು ಕೋಟಿ ಮೇಲೆ ಜನಗಳನ್ನ ಲಿಕ್ಕರ್ ಸೇಲ್ಸ್ ಆಗಿರೋದು. ಜನಗಳನ್ನ ಯೂತ್ಸ್ನ ಯಾವ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀರಾ? ಪಬ್ಗಳು ಬಾರ್ಗಳಲ್ಲಿ ಡ್ಯಾನ್ಸ್ಗಳು ಆಡಿಸ್ತಾ ಇದ್ದೀರಾ? ಕರ್ನಾಟಕ ರಾಜ್ಯನ ಏನಾದರೂ ಬೇರೆ ರೀತಿ ಮಾಡಕ್ಕೆ ಹೊರಟಿದ್ದೀರಾ? ಆಮೇಲೆ ಇನ್ನೂ ಒಂದು ದುರಂತ ಏನು ಅಂತಂದರೆ, ಇಡೀ ರಾತ್ರಿ ಕೆಲವು ಎಮ್ ಎಲ್ ಎಗಳು ಅವ್ರವ್ರ ಕ್ಷೇತ್ರಗಳಲ್ಲಿ ಯುವಕರನ್ನ ಯಾವ ರೀತಿ ಪ್ರೋತ್ಸಾಹ ಮಾಡಿದ್ದಾರೆ ಅಂತಂದರೆ, ಅವ್ರಿಗೆ ಡ್ಯಾನ್ಸ್ ಆಡಿಸೋದು, ಡಿಜೆಗಳು ಹಾಕ್ಸೋದು, ರೋಡ್ಗಳಲ್ಲಿ ಬೇಕಾಬಿಟ್ಟು ತಿರುಗಾಡಕ್ಕೆ ಬಿಟ್ಟಿರೋ ಬಿಟ್ಟಿರ್ತಕ್ಕಂಥದ್ದು ಇದೊಂದು ದುರಂತ. ಆದರೆ ಎರಡನೇದು, ಯಾವ ಒಂದು ವಿಧಾನಸೌಧದ ಮುಂದೆ ಇವ್ರಿಗೋಸ್ಕರ ಅಲ್ಲಿ ಸೆಕ್ಯೂರಿಟಿ ಎಲ್ಲ ಇಟ್ಕೊಂಡ್ರು, ಯಾವ ಕಾರಣಕ್ಕೆ ನೀವು ಸ್ಟೇಡಿಯಮಲ್ಲಿ ನೀವು ಸೆಕ್ಯೂರಿಟಿ ಇಟ್ಕೊಳಕ್ಕಾಗಿಲ್ಲ ಅಂತಕ್ಕಂಥದ್ದು ಒಂದಾದರೆ, ಎರಡನೇದು ಇವರು ಒಂದು ಕಡೆ ಅಲ್ಲಿ ಕಾಲು ತುಳಿತಕ್ಕೂ ಜನ ಒಳಗಾಗಿ ಜನ ಸಾಯ್ತಾ ಇದ್ರೆ ಕಪ್ಪಗೆ ಮುತ್ತಿಗೆ ಇಕ್ತಾರೆ ಅಂತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ. ಇವ್ರಿಗೆ ಇವ್ರ ಯೋಗ್ಯತೆಗೆ ಒಂದು ಸರ್ಕಾರದಲ್ಲಿ ಬೆಂಗಳೂರು ಅಂತಕ್ಕಂಥ ಒಂದು ಸಣ್ಣ ಇದರಲ್ಲಿ ಇದೇ ಕುಂಭಮೇಳದಲ್ಲಿ ಏನೇನು ಮಾತಾಡಿದ್ರಿ ನೀವು? ನಾಚಿಕೆ ಆಗೋದಿಲ್ವಾ ನಿಮಗೆ ಮಾತಾಡೋದಕ್ಕೆ? ಅವತ್ತು ಇವತ್ತು ಸಣ್ಣ ಒಂದು ಕ್ರಿಕೆಟ್ ವಿಷಯದಲ್ಲಿ ನೀವು ತಗೊಂಡು ಹೋಗ್ಬಿಟ್ಟು ಅಷ್ಟು ಜನನ ಬಲಿ ಕೊಟ್ಟಿದ್ದೀರಲ್ಲ, ಆ ತಂದೆ ತಾಯಿಗಳು ನೋವು ದಿನ ಬೆಳಗಾದ್ರೆ ತಾವು ನೋಡ್ತಾ ಇದ್ದೀರಲ್ಲ ಕಣ್ಣು ಮುಂದೆ, ನಿಮ್ಮ ಮನಸ್ಸಿಗೆ ಏನು ಅನ್ಸೋದಿಲ್ವಾ ನಿಮಗೆ? ಯಾವಾಗ ಯಾರು ರಾಜೀನಾಮೆ ಕೊಟ್ಟೋದ್ರೆ ಈ ರಾಜ್ಯದಲ್ಲಿ ನಾವು ಸರ್ಕಾರ ಹಿಡಿಬೇಕು ಅನ್ನೋದಕ್ಕೆ ಕೆಲವು ಜನ ಮಾಡ್ತಾ ಇರ್ತಕ್ಕಂಥ ಹುನ್ನಾರ. ಅವ್ರ ಮೇಲೆ ಬರಲಿ, ಅವ್ರ ಮೇಲೆ ಕಂಪ್ಲೇಂಟ್ ಆಗಲಿ, ಅವ್ರನ್ನ ಅಲ್ಲಿಂದ ಕಳಿಸ್ಬಿಡೋಣ, ನಾವು ಅಲ್ಲಿ ಸೀಟ್ ಮೇಲೆ ಕೂತ್ಕೊಳ್ಳೋಣ ಅನ್ನೋದು ಬಿಟ್ಟರೆ ರಾಜ್ಯ ಸರ್ಕಾರದಲ್ಲಿ ಜನಗಳ ಹಿತ ಇವರು ಸಂಪೂರ್ಣವಾಗಿಲ್ಲ ಅಂತಕ್ಕಂಥದ್ದು ಒಂದಾದರೆ, ರಾಜ್ಯದಲ್ಲಿ ಪದೇ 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 ಕೂಡ ಈ ರೀತಿ ದುರಂತಗಳಾಗ್ತಾ ಇದ್ರು ಕೂಡ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮಾನ್ಯ ಗೃಹ ಮಂತ್ರಿಗಳೇ, ಏನು ಮಾಡ್ತಾ ಇದ್ದೀರಾ ನೀವು? ಅಮಾಯಕರು ಬಲಿ ಆಗ್ತಾ ಇದ್ದಾರೆ ರಾಜ್ಯದಲ್ಲಿ, ಇನ್ನು ಎಷ್ಟು ಜನ ಸಾಯ್ಬೇಕು ನಿಮಗೆ ಅಂತಕ್ಕಂಥದ್ದನ್ನ ನಾನು ಕೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ಇಡೀ ದಿನ ಇಡೀ ದಿನ ಅಲ್ಲಿ ಪೊಲೀಸವರು ಆಗಲ್ಲ, ಮಾರನೇ ದಿನ ಬೆಳಿಗ್ಗೆ ಸೆಕ್ಯೂರಿಟಿ ಕೊಡೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಾಗ ಯಾಕೆ ಇಷ್ಟು ಜನ ನೀವು ತಗೊಂಡೋಗ್ಬಿಟ್ಟು ಇವತ್ತು ನೀವು ಸಸ್ಪೆಂಡ್ ಮಾಡಿದ್ದೀರಾ ಅಂತಕ್ಕಂಥದ್ದನ್ನ ಜನಗಳು ಇವತ್ತು ನಿಮ್ಮನ್ನು ಕೇಳ್ತಾ ಇದ್ದಾರೆ. ಯಾವ ಕಾರಣದಿಂದ? ಕಾರಣ ಏನಾದರೂ ಕೊಟ್ಟಿದ್ದೀರಾ ಇದುವರೆಗೂ? ಯಾವುದೇ ಕಾರಣನೂ ಕೊಟ್ಟಿಲ್ಲ. ಪೊಲೀಸವರು ಯಾವತ್ತೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ಪೊಲೀಸವರು ಕರ್ನಾಟಕ ರಾಜ್ಯದಲ್ಲಿ ಬೆಸ್ಟ್ ಅಂತಕ್ಕಂಥ ಹೆಸರಿದೆ. ಆದರೆ ನೀವು ನೀವು ಎಲ್ಲೋ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ಮಾಡಿರ್ತಕ್ಕಂಥ ಹುನ್ನಾರ ಇದು. ಮತ್ತೊಂದು ಮಾತು ಹೇಳ್ತಾ ಇದ್ದೀನಿ, ಯಾವ ಯುವಕರು ನಿಮಗೆ ಲಕ್ಷಾಂತರ ಜನ ಬರ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಆವತ್ತೇ ಮಾರನೇ ದಿನ ಬೆಳಿಗ್ಗೆ ಎಲ್ಲಿ ನಿಮ್ಗೆ ಅಲ್ಲಿ ಇನ್ನೂ ಕ್ರಿಕೆಟ್ ನಡೆಯೋಕ್ಕಿಂತ ಮೊದಲೇ ಇಲ್ಲಿಗೆ ಲೆಟರ್ ಬಂದಿದೆ, ನಾವು ನಾವು ಮಾರನೇ ದಿನ ಬೆಳಿಗ್ಗೆ ನಾವು ಇಲ್ಲಿ ಫಂಕ್ಷನ್ ಆಯೋಜನೆ ಮಾಡ್ತಾ ಇದ್ದೀವಿ ಅಂತೇಳಿ. ನಿಮಗೆ ಗೊತ್ತಿರಲಿಲ್ವ? ಹಾಗಾದರೆ ಬೇಡ, ಅದು ಬೇಡ. ಯಾವ ವಿಧಾನಸೌಧದ ಮುಂದೆ ಕಾರ್ಯಕ್ರಮ ನಡೀತಾ ಇದೆ, ಅಲ್ಲಿ ಸೇರಿರ್ತಕ್ಕಂಥ ಜನಸಂಖ್ಯೆಯನ್ನು ನೋಡಿದ್ರೆ ನಿಮಗೆ ಸ್ಟೇಡಿಯಮಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ವಾ? ಇರ್ತಕ್ಕಂಥ ಚಿಕ್ಕ ಚಿಕ್ಕ ಗೇಟ್ಗಳಲ್ಲಿ ಸಾವಿರಾಂತರ ಜನ ಒಂದೊಂದು ಗೇಟ್ಗಳಲ್ಲಿ ಒಳಕ್ಕೆ ನುಗ್ಗಿದ್ರೆ ಎಳೆ ಮಕ್ಕಳು ಸರ್ ಎಲ್ಲರೂ ಕೂಡ, ಎಲ್ಲ ವಿದ್ಯಾವಂತರು, ಬಯು ಅವ್ರುಗಳಿಗೆ ಅದ್ಭುತವಾದಂಥ ಭವಿಷ್ಯ ಇತ್ತು. ಇಂಥ ಭವಿಷ್ಯ ಇರ್ತಕ್ಕಂಥ ಮಕ್ಕಳನ್ನು ನೀವು ರಾಜಕಾರಣಕ್ಕೆ ಬಳಸ್ಕೊಂಡು ನಿಮ್ಮ ಒಂದು ಏನೋ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಯೂತ್ಸ್ನ ನಾವೇನು ಎಲ್ಲ ನಮ್ಮ ಕಡೆ ಇದ್ದಾರೆ ಅಂತ ತೋರಿಸ್ಕೋಬೇಕು ಅಂತಕ್ಕಂಥದಕ್ಕೆ ತಾವು ಮುಂದೆ ಹೋಗ್ಬಿಟ್ಟು ಅಮಾಯಕ ಜೀವಗಳನ್ನ ಬಲಿ ತಗೊಂಡಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಮ ಜನ್ಮಕ್ಕೆ? ನಿಮಗೇನಾದರೂ ಜವಾಬ್ದಾರಿ ಇದ್ದಿದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ಈ ತದ್ ಕೂಡಲೇ ತಾವು ರಾಜೀನಾಮೆ ಕೊಟ್ಟು ಎನ್ಕ್ವೈರಿ ಮಾಡಿಸಿ ಅಂತ ಅಂತಕ್ಕಂಥ ಮಾತನ್ನು ಬಿಟ್ಬಿಟ್ಟು ಇವತ್ತು ನಮಗೆ ರಕ್ಷಣೆ ಕೊಡ್ತಾ ಇರ್ತಕ್ಕಂಥ ಪೊಲೀಸವರು ವಿಷಯದಲ್ಲಿ ತಾವು ಇಂಥ ಒಂದು ನಿರ್ಧಾರ ತಗೊಂಡಿರ್ತಕ್ಕಂಥದ್ದು ನಾಚಿಕೆ ಕೇಡು. ಇಡೀ ಭಾರತ ದೇಶನೇ ತಲೆ ತಗ್ಗಿಸ್ಬೇಕು.
ಓಕೆ,
ದೇಶದಲ್ಲಿರ್ತಕ್ಕಂಥ ವಿವಿಧ ರಾಜ್ಯಗಳಲ್ಲಿ ಅವರೆಲ್ಲ ಕೂಡ ಇವತ್ತು ಎಲ್ಲ ಕೂಡ ಟ್ವೀಟ್ ಮಾಡ್ತಾ ಇದ್ದಾರೆ. ಈ ರೀತಿ ತೀರ್ಮಾನಗಳು ಅವೈಜ್ಞಾನಿಕ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಸರ್.
ಅವೈಜ್ಞಾನಿಕ ಏನಲ್ಲ ನಾಗೇಂದ್ರ ಅವರೇ, ಗೊತ್ತಿದೆ ನಾವು ಮಾಡ್ತಿರೋ ತಪ್ಪು ಅಂತೇಳಿ.
ಗೊತ್ತಿದೆ ಇವ್ರಿಗೆ? ಎಸ್, ತಪ್ಪಿಸ್ಕೋಬೇಕಲ್ಲ, ತಾವು ತಪ್ಪಿಸ್ಕೋಬೇಕು ಇವತ್ತು.
ಆದ್ರೂ ಕೂಡ ತಾವು ಸೇಫ್ ಆಗೋದಕ್ಕೋಸ್ಕರ ಈ ತರ ಮಾಡಿದ್ದಾರೆ.
ಹೌದು,
ಅವೈಜ್ಞಾನಿಕ ಅನ್ನೋದೆಲ್ಲ ನಾನು ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ಇಲ್ಲಲ್ಲ, ಇವರು ತಪ್ಪಿಸ್ಕೊಳ್ಳೋದಿಕ್ಕೆ ಮಾಡಿರ್ತಕ್ಕಂಥ ಹುನ್ನಾರ ಇದು.
ಇರ್ಲಿ, ಏನೇ ಆಗ್ಲಿ, ತೊಂದ್ರೆ ಇಲ್ಲ.
ಇವ್ರು ತಪ್ಪಿಸ್ಕೊಳ್ಳೋದಿಕ್ಕೆ ನೇರವಾಗಿ ಹುನ್ನಾರ ಇದು.
ನೀವು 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 ನಿಮ್ಮ ಅಲಿಗೇಷನ್ ಮಾಡಿ, ಬಟ್ ನಾನು ನಾನು ಅದರಲ್ಲಿ ಅಗ್ರಿ ಆಗಲ್ಲ.
ಎಸ್,
ಇದು ಅವೈಜ್ಞಾನಿಕ ಅಲ್ಲ, ಗೊತ್ತಿದೆ.
ಅಲ್ಲ, ಇವ್ರು ನಾನು ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ, ಇವ್ರುಗಳಿಗೆ ಗೊತ್ತಿತ್ತು ಎಲ್ಲಿ ನಾವು ತಗೊಳ್ಕೋತೀವ, ಇಲ್ಲಿ ನಾವು ಜನಗಳು ನಮ್ಮ ಮೇಲೆ ಎಲ್ಲಿ ಬೀಳ್ತಾರೆ ಅಂತಕ್ಕಂಥದಕ್ಕೆ ಇವರು ಸೇಫರ್ ಆಗೋದಕ್ಕೆ ಈ ಕೆಲಸ ಮಾಡಿರ್ತಕ್ಕಂಥ ಸ್ಪಷ್ಟ.
ಎಸ್, ಬರ್ತೀನಿ ಬರ್ತೀನಿ ಬರ್ತೀನಿ. ಹಿರಿಯ ವಕೀಲರಾಗಿರುವಂತಹ ಧನಂಜಯ ಅವರೀಗ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ. ಧನಂಜಯ ಅವರೇ, ಹಿರಿಯ ವಕೀಲರು, ತುಂಬ ವರ್ಷಗಳ ಅನುಭವ ಇದೆ. ಪೊಲೀಸರ ಜೊತೆ ಒಂದು ಒಳ್ಳೆ ಒಡನಾಟ ನಿಮ್ಗೆ ಇದ್ದೇ ಇರುತ್ತೆ ಯೂಶಲಿ. ಏನು ಅನಿಸ್ತು ಇದು ನೋಡಿದಾಗ ನಿಮಗೆ? ಈಗ ಇವರು ಕಾನೂನು ಹೋರಾಟ ಮಾಡ್ಬೋದಾ ಈ ವಿಚಾರವಾಗಿ?
ಒಂದು ಮೊದಲನೇದಾಗಿ ಈಗ ಒಂದು ವಿಚಾರಣೆ ಶುರುವಾಗಿದೆ.
ಹ್ಮ್
ಈ ವಿಚಾರಣೆ ಅರ್ಥಪೂರ್ಣವಾಗಿ ನಡಿಬೇಕು ಅನ್ನೋದಾದರೆ ಅಧಿಕಾರಿಗಳು ಮತ್ತು ಬೇರೆ ಬೇರೆ ಥರನಾದ ಒಂದು ಸ್ಟಾಫ್ ಏನಿರ್ತಾರೆ ರಾಜ್ಯ ಸರ್ಕಾರದ ಸ್ಟಾಫ್ಗಳು, ಅವರು ಇಲ್ಲಿ ವಿಧಾನಸೌಧದ ಹೊರಗೆ ಕಾರ್ಯಕ್ರಮ ಮಾಡೋದ್ರ ವಿರುದ್ಧ ಒಂದು ವೇಳೆ ಏನಾದರೂ ಮುಖ್ಯಮಂತ್ರಿಗಳಿಗಾಗಲಿ ಅಥವಾ ಉಪಮುಖ್ಯ ಮುಖ್ಯಮಂತ್ರಿಗಳಿಗಾಗಲಿ ಈ ಕಾರ್ಯಕ್ರಮ ನಡಿಬಾರ್ದು ಅಂತ ನಾವು ಹೇಳಿದ್ವಿ. ಯಾದಕ್ಕೆ ಅಂದರೆ ವಿಧಾನಸೌಧದ ಹೊರಗೆ ಕಾರ್ಯಕ್ರಮ ನಡೆಯುತ್ತೆ ಅಂದರೆ ದೊಡ್ಡ ಮಟ್ಟದ ಪೊಲೀಸ್ ಭದ್ರತೆಯನ್ನು ಅಲ್ಲಿ ಒದಗಿಸ್ಬೇಕಾಗತ್ತೆ. ಇರುವಂಥ ಈಗ ಪೊಲೀಸನ್ನು ನೀವು ಏಕಾಏಕಿ ಮೇಲಿಂದ ಆಕಾಶದಿಂದ ಉದುರಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಸಣ್ಣ ಪ್ರಮಾಣದ ಪೊಲೀಸ್ ಇಲಾಖೆ ಸಿಬ್ಬಂದಿ ಮಾತ್ರ ಇರುತ್ತೆ. ಸೊ ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಗಡೆ ಕೂಡ ಪೊಲೀಸರನ್ನು ಭದ್ರತೆಗೆ ಒಳಪಡಿಸ್ಬೇಕು, ಮತ್ತು ವಿಧಾನಸೌಧದ ಹೊರಗೂ ಕೂಡ ಪೊಲೀಸರನ್ನು ಒಂದು ಕೊಡೋದ್ರಲ್ಲಿ ಡಿವೈಡ್ ಆಗೋಗುತ್ತೆ. ಸೊ ಈ ಒಂದು ಕಾರ್ಯಕ್ರಮ ನಡಿಬಾರ್ದಿತ್ತು ಅಥವಾ ಈ ಕಾರ್ಯಕ್ರಮ ನಡೆದ್ರೆ ಆಗುವಂಥ ಒಂದು ಅನಾಹುತಗಳ ಬಗ್ಗೆ ಮುಖ್ಯಮಂತ್ರಿ ಅಥವಾ ಉಪಮುಖ್ಯಮಂತ್ರಿಗಳಿಗೆ ನಾವು ಹೇಳಿಕೆ ಕೊಟ್ಟಿದ್ವಿ ಅಂತ ಅಧಿಕಾರಿಗಳು ಮುಕ್ತವಾಗಿ ಈ ವಿಚಾರಣಾ ಸಮಿತಿ ಮುಂದೆ ಹೇಳಲಿಕ್ಕೆ ಸಾಧ್ಯವಾಗೋದೇ ಇಲ್ಲ. ಅವ್ರು ಹೇಳಬೇಕು ಅನ್ನೋದಾದರೆ ಇವರು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸಹಜವಾಗಿ ಕೆಳಗಿಳಿಬೇಕಾಗತ್ತೆ. ಯಾತಕ್ಕೆ ಅಂದರೆ ಈಗಾಗಲೇ ಕೆಲವು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಸೊ ಒಂದು ಅರ್ಥದಲ್ಲಿ ಇವ್ರು ತೀರ್ಮಾನ ಮಾಡಿರುವಂಥದ್ದು ಇವರು ತಪ್ಪಿತಸ್ಥರು ಅಂತ. ಬಟ್ ತಪ್ಪಿತಸ್ಥರು ಇದ್ದಾರಾ ಅಥವಾ ಹೆಚ್ಚು ತಪ್ಪು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅನಗತ್ಯವಾಗಿ ಆ ಕಾರ್ಯಕ್ರಮ ಆಯೋಜನೆ ಮಾಡಿದ್ಯಲ್ಲಿ ಇದೆಯಾ ಅಂತ ಗೊತ್ತಾಗುವಂಥದ್ದು ಸಮಿತಿ ಮುಂದೆ ಅಧಿಕಾರಿಗಳು ಒಂದು ಯಾವುದೇ ಭಯ ಇಲ್ಲದೆ ಕ ಒಂದು ಎವಿಡೆನ್ಸನ್ನು ಕೊಡ್ಲಿಕ್ಕೆ ಸಾಧ್ಯವಾದರೆ.
ಅಲ್ಲ ಅಲ್ಲ ಓಕೆ, ಈಗ ಒಂದು ನಮ್ಮ ನಮಗೆ ನನಗೆ ಈಗ ಮೈಕಲ್ ಡಿ ಕುನ್ಹಾ ಅವರ ನೇತೃತ್ವದ ಒಂದು ತನಿಖೆ, ಒಂದೊಂದು ನಿಮಿಷ ಬರ್ತೀನಿ ಸರ್, ಬರ್ತೀನಿ.
ಒಂದ್ ಪಾಯಿಂಟ್ ಧನಂಜಯ್.
ಈಗ ಅವರ ನೇತೃತ್ವದಲ್ಲಿ ತನಿಖೆ ಮಾಡೋದಕ್ಕೆ ಇವರು ಆದೇಶವನ್ನ ಕೊಟ್ಟಿದ್ದಾರೆ ಅಂತ.